ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಸುದೀಪ್ ಅವರ ಖಡಕ್ ಕ್ಲಾಸ್ ಯಾರಿಗೆ ಆ್ಯಂಡ್ ಯಾಕೆ, ಕಿಚ್ಚನ ಚಪ್ಪಾಳೆ ಯಾರಿಗೆ, ವೋಟಿಂಗ್ ಎಷ್ಟಿದೆ, ಎಲಿಮಿನೇಷನ್ ಯಾರಾಗ್ತಾರೆ ಆ್ಯಂಡ್ ಯಾರು ಎಲಿಮಿನೇಟ್ ಆಗಬೇಕು ಅಂತ ಜನ ಹೇಳ್ತಿದ್ದಾರೆ ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಟೆಲಿಕಾಸ್ಟ್ ಆಗುತ್ತೆ. ಟಾರ್ಗೆಟ್ ಮಾಡಿ ಟಾಸ್ಕ್ ಆಡಿದ್ದಕ್ಕೆ, ಟಾಸ್ಕಲ್ಲಿ ಮೋಸ ಮಾಡಿದ್ದಕ್ಕೆ, ಅಗ್ರೆಸಿವ್ ಆಗಿ ಟಾಸ್ಕ್ ಆಡಿದ್ದಕ್ಕೆ, ಭವ್ಯ ಮೋಕ್ಷಿತಾಗೆ ಗಾಯ ಮಾಡಿದ್ದಕ್ಕೆ ಕಿಚ್ಚ ಸುದೀಪ್ ಮಂಜುಗೆ ಖಡಕ್ ಕ್ಲಾಸ್ ತಗೊಳ್ತಾರೆ. ಸುದೀಪ್ ಎಷ್ಟೇ ಅಡ್ವೈಸ್ ಮಾಡಿದ್ರು, ಫ್ಯಾಮಿಲಿ ಅವರು ಎಷ್ಟೇ ಹೇಳಿದ್ರು, ಗೌತಮಿ ಮಂಜುಗೆ ಬುದ್ಧಿನೇ ಕಲಿತಿಲ್ಲ ಅಂತ ಜನ ಬೈತಿದ್ದಾರೆ. ಕಿಚ್ಚನ ಚಪ್ಪಾಳೆ ನೋಡೋದಾದರೆ ಟಾಸ್ಕಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ದು ವಾರದ ಉತ್ತಮ ತಗೊಂಡಿರೋ ಚೈತ್ರಾಗೆ ಸಿಗುತ್ತೆ. ಎಲಿಮಿನೇಷನ್ ಆ್ಯಂಡ್ ವೋಟಿಂಗ್ ನೋಡೋದಾದರೆ ತ್ರಿವಿಕ್ರಮ್ಗೆ ವೋಟಿಂಗಲ್ಲಿ ಫಸ್ಟ್ ಪ್ಲೇಸ್, ಮೋಕ್ಷಿತಾಗೆ ವೋಟಿಂಗಲ್ಲಿ ಸೆಕೆಂಡ್ ಪ್ಲೇಸ್, ಭವ್ಯಗೆ ವೋಟಿಂಗಲ್ಲಿ ಥರ್ಡ್ ಪ್ಲೇಸ್ ಬಂದಿದೆ. ಇನ್ನು ಧನರಾಜ್ ಚೈತ್ರಾಗೆ ಆಲ್ಮೋಸ್ಟ್ ಸೇಮ್ ಇದೆ. ಚೈತ್ರ ಕುಂದಾಪುರ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿರೋದ್ರಿಂದ ಧನರಾಜ್ ಎಲಿಮಿನೇಟ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಜನ ಹೇಳ್ತಿರೋದು ಏನಪ್ಪ ಅಂದರೆ, ಇವತ್ತು ಎಲಿಮಿನೇಷನ್ನ ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ವೀಕಲ್ಲಿ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಡಬಲ್ ಎಲಿಮಿನೇಷನ್ ಮಾಡಿ ಅದರಲ್ಲಿ ಮಂಜು ಆ್ಯಂಡ್ ಗೌತಮಿನ ಎಲಿಮಿನೇಟ್ ಮಾಡಿ ಅಂತ ಜನ ಹೇಳ್ತಿದ್ದಾರೆ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.